ಅಸ್ಸಲಾಮು ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೇನೆ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೂ ಚೆನ್ನಾಗಿರಿ, ಖುಷಿಯಾಗಿರಿ. ಸೊ ನಾನಿವತ್ತು ಮಾಡ್ತಾ ಇದ್ದೇನೆ ಬಾಲ್ ಚಾಕ್ಲೇಟ್, ತೆಂಗಿನಕಾಯಿನದ್ದು ಬಾಲ್ ಚಾಕ್ಲೇಟ್ ಮಾಡ್ತಾ ಇದ್ದೇನೆ. ಯಾರಿಗೆ ಚಾಕ್ಲೇಟ್ ಇಷ್ಟ, ಸೊ ಒಂದು ಸರ್ತಿ ಈ ಥರ ಟ್ರೈ ಮಾಡಿ, ತುಂಬಾ ಇಷ್ಟ ಆಗ್ಬೋದು ನಿಮಗೆ. ನಾ ಮಕ್ಕಳಿಗೆಲ್ಲ ಮಾಡಿಕೊಡಿ ಈ ಥರ. ಸೊ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೀತಿ ಸದಾ ನನ್ನೊಟ್ಟಿಗಿರಲಿ. ನೋಡಿ, ನಾನೊಂದು ತೆಂಗಿನಕಾಯಿ ತಗೊಂಡಿದ್ದೇನೆ, ಅದು ಒಣಗಿದ ತೆಂಗಿನಕಾಯಿ. ಅದನ್ನು ತುಂಡು ಮಾಡಿ ಈ ಥರ ಹಿಂದೆಗಡೆದು ಸಿಪ್ಪೆಲ್ಲ ತೆಗಿತಾ ಇದ್ದೇನೆ. ಅಂದರೆ ಬ್ಲ್ಯಾಕ್ ಕಲರ್ ಇದ್ದು ಇರ್ತದಲ್ವ ಹಿಂದೆಗಡೆ, ಅದೆಲ್ಲ ತೆಗಿಬೇಕು. ಅದು ಹಾಕಿದ್ರೂ ಪರವಾಗಿಲ್ಲ, ಬಟ್ ಏನಂದರೆ ಅದು ಹಾಕೋದ್ರಿಂದ ಒಳಗಡೆ ಬ್ಲ್ಯಾಕ್ ಬ್ಲ್ಯಾಕ್ ಕಾಣುತ್ತೆ, ಕಪ್ಪು ಕಪ್ಪು ಆಗುತ್ತೆ. ಅದಕ್ಕೋಸ್ಕರ ತೆಗೆಯುವುದು ಅಷ್ಟೇ. ಮತ್ತು ನೋಡಿ, ಈ ಥರ ಬಾ ಕಟ್ ಮಾಡಿದ್ದೇನೆ. ಇದು ಮಿಕ್ಸರ್ ಗ್ರೈಂಡಿಗೆ ಹಾಕಿ ಸ್ವಲ್ಪ ಪುಡಿ ಮಾಡಬೇಕು. ಈ ಥರ ಎಲ್ಲ ಮಾಡಿದ್ದೇನೆ. ಇದನ್ನು ಮಿಕ್ಸರ್ ಗ್ರೈಂಡಿಗೆ ಹಾಕಿ ಅದನ್ನು ಸ್ವಲ್ಪ ಪುಡಿ ಮಾಡ್ಕೊಳ್ಳಿ. ನಾನು ನಿಮಗೆ ತೋರಿಸೋದು, ಸುಮ್ ತುಂಬ ಸಣ್ಣ ಪುಡಿ ಮಾಡಬೇಡಿ, ಮೀಡಿಯಮ್ ಆಗಿ ಪುಡಿ ಮಾಡಿ. ನಿಮ್ಮ ಅಂಗಡಿಯಲ್ಲೆಲ್ಲ ಸಿಗ್ತದೆ, ನಾ ತೆಂಗಿನಕಾಯಿದು ಪುಡಿ ಸಿಗ್ತದೆ, ಅದನ್ನು ನೀವು ತಂದು ಬೇಕಾದರೆ ಮಾಡ್ಬೋದು. ಬಟ್ ಅದಕ್ಕೆ ರೇಟ್ ಜಾಸ್ತಿ ಅಲ್ವಾ. ಸೊ ನಾನೀಗ ಅರ್ಧ ಗಡಿ ತೆಂಗಿನಕಾಯಿ ತಗೊಂಡು ನೋಡಿ, ಈ ಥರ ಪುಡಿ ಮಾಡಿದರೆ ಆಯಿತು. ಇದು ಒಣಗಿದ ತೆಂಗಿನಕಾಯಿ, ಬೇಕಾದರೂ ಹಸಿ ಬೇಕಾದರೆ ಯೂಸ್ ಮಾಡ್ಬೋದು. ಹಸಿ ಯೂಸ್ ಮಾಡಿ ನಿಮಗೆ ತುಂಬ ದಿವಸ ಇಡಲಿಕ್ಕೆ ಆಗಲ್ಲ. ಅದೇ ಮಿಕ್ಸರ್ ಜಾರಿಗೆ ನಾನು ಸಕ್ಕರೆ ಪುಡಿ ಮಾಡಲಿಕ್ಕೆ ಇಡ್ತಾ ಇದ್ದೇನೆ. ನಾನೊಂದು ಫ್ರೈ ಪ್ಯಾನ್ ಇಟ್ಟಿದ್ದೇನೆ ಗ್ಯಾಸ್ ಮೇಲೆ. ಅದಕ್ಕೆ ನಾನು ಒಂದು ಕಪ್ಪಷ್ಟು ಹಾಲು ಹಾಕ್ತಾ ಇದ್ದೇನೆ. ಯಾವ ಹಾಲು ಬೇಕಾದರೂ ನೀವು ಯೂಸ್ ಮಾಡ್ಬೋದು. ಸ್ವಲ್ಪ ಬಿಸಿಯಾಗುವ ಟೈಮಲ್ಲಿ ನಾನು ಹಾಕ್ತಾ ಇದ್ದೇನೆ ಸಕ್ಕರೆ ಹಾಕ್ತಿದ್ದೇನೆ. ನಾನೀಗ ಸಕ್ಕರೆ ಪುಡಿ ಮಾಡಿದ್ದೀನಲ್ಲೋ ಅದು ನಾನು ಹಾಕ್ತಾ ಇದ್ದೇನೆ. ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಫಸ್ಟಿಗೆ ಎಲ್ಲ ಹಾಕಬೇಡಿ, ಸಿಹಿ ಜಾಸ್ತಿ ಆಗ್ಬೋದು. ಸಿಹಿ ಕಡಿಮೆಯೂ ಮಾಡಬೇಡಿ, ಜಾಸ್ತಿನೂ ಮಾಡಬೇಡಿ, ಮೀಡಿಯಮ್. ನಾವು ಅಂಗಡಿಯಿಂದ ಚಾಕ್ಲೇಟ್ ಯಾವ ಥರ ಇರುತ್ತೆ, ನೀವು ತೆಂಗಿನಕಾಯ್ದು ಚಾಕ್ಲೇಟ್ ತಿಂದಿಡ್ಬೋದು ಅಂಗಡಿಯಲ್ಲಿ. ಸೊ ಸೇಮ್ ಅದೇ ಥರ ಆಗುತ್ತೆ, ಅದರಲ್ಲಿ ಜಾಸ್ತಿ ರೇಟ್ ಇರುತ್ತೆ ಅಲ್ವಾ. ಈ ಥರ ಮನೆಯಲ್ಲಿ ನೀವು ತುಂಬ ಮಾಡ್ಬೋದು ಚಾಕ್ಲೇಟು. ನನ್ನ ತೆಂಗಿನಕಾಯಿ ರುಬ್ಬಿದ ತಗೊಂಡು ಬಂದು ಅದಕ್ಕೆ ನಾನು ಹಾಕ್ತಾ ಇದ್ದೀನಿ. ನಾನು ಸ್ವಲ್ಪ ಬಾಲ್ಸ್ ಸ್ವಲ್ಪ ದೊಡ್ಡ ದೊಡ್ಡ ಮಾಡ್ತಿದ್ದೇನೆ, ನೀವು ಚಿಕ್ಕ ಮಾಡ್ಕೊಳ್ಳಿ. ತುಂಬ ತುಂಬ ಟೇಸ್ಟಿ ಆಗುತ್ತೆ. ಒಂದು ಸರ್ತಿ ಟ್ರೈ ಮಾಡಿ ಈ ಚಾಕ್ಲೇಟ್ ತಿನ್ನೋದು. ನಿಮ್ಮ ಚಾಕ್ಲೇಟ್ ಯಾರಿಗೆ ಇಷ್ಟ ಅವರಿಗೆ ತುಂಬಾ ಇಷ್ಟ ಆಗ್ಬೋದು. ಶಾಪಲ್ಲಿ ಎಲ್ಲ ಸಿಗುತ್ತೆ ಚಾಕ್ಲೇಟ್ ತೆಂಗಿನಕಾಯಿದು, ಹೆಸರೆಲ್ಲ ನನಗೆ ಗೊತ್ತಿಲ್ಲ. ಸೊ ಅದೇ ಟೇಸ್ಟ್ ಕೊಡುತ್ತೆ ನಿಮಗೆ.
ಸಿಂಪಲ್ ಆಗಿದೆ. ನೀವು ಸಕ್ಕರೆ ಹಾಲು ಬದಲು ಬೇಕಾದರೆ ನೀವು ಮಿಲ್ಕ್ ಮೇಡ್ ಹಾಕ್ಬೋದು. ಹಾಲು ಸಕ್ಕರೆ ಹಾಕಬೇಕಂತ ಇಲ್ಲ, ಖಾಲಿ ತೆಂಗಿನಕಾಯಿ ಹಾಕಿದರೆ ಸಾಕು. ಆವಾಗ ಬಿಸಿ ಮಾಡಬೇಕಂತನೂ ಇಲ್ಲ. ಆದರೆ ಸಕ್ಕರೆ ಸ್ವಲ್ಪ ಕಡಿಮೆ ಇತ್ತು, ಪುನಃ ನಾನು ಸ್ವಲ್ಪ ಸಕ್ಕರೆ ಹಾಕ್ಕೊಂಡೆ, ಸಿಹಿ ಕಡಿಮೆ ಇತ್ತು. ಮಿಲ್ಕ್ ಮೇಡ್ ಹಾಕಿದರೆ ನೀವು ಹಾಲು ಸಕ್ಕರೆ ಹಾಕದೆ ಖಾಲಿ ತೆಂಗಿನಕಾಯಿಗೆ ಮಿಲ್ಕ್ ಮೇಡ್ ಹಾಕಿ ಮಿಕ್ಸ್ ಮಾಡಿದರೆ ಆಯಿತು ಅಷ್ಟೇ, ಆದರೆ ಬಿಸಿ ಮಾಡಲಿಕ್ಕಿಲ್ಲ. ಇದು ನಾನು ಮಿಲ್ಕ್ ಮೇಡ್ ಹಾಕ್ತಾ ಇಲ್ಲ, ಅದರ ಬದಲಿಗೆ ತುಂಬ ಈಸಿಯಾಗಿ ಯಾವ ಥರ ನೀವು ಮನೆಯಲ್ಲಿ ಚಾಕ್ಲೇಟ್ ಮಾಡಬಹುದು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮಿಕ್ಸ್ ಮಾಡ್ತಾ ಹೋಗಿ, ಮಿಕ್ಸ್ ಮಾಡ್ತಾ ಮಾಡ್ತಾ ಬರುವಾಗ ಅದು ಹಾಲು ಎಲ್ಲ ತುಂಬ ಇದು ಕಡಿಮೆ ಆಗುತ್ತೆ, ಒಣಗುತ್ತೆ. ಅಷ್ಟು ತನಕ ಮಿಕ್ಸ್ ಮಾಡ್ಕೊಳ್ಬೇಕು. ಬೇಗನೆ ಆಗುತ್ತೆ, ಲೇಟ್ ಆಗಲ್ಲ. ತುಂಬ ಈಸಿನೂ ಉಂಟು, ತುಂಬ ಕಡಿಮೆ ರೇಟಲ್ಲಿ ಉಂಟು, ಅದು ತುಂಬ ಅಷ್ಟೊಂದು ರುಚಿನೂ ಉಂಟು. ಒಂದು ಟ್ರೈ ಮಾಡಿ ನೋಡಿ. ಈಗ ಹಾಲೆಲ್ಲ ತುಂಬ ಒಣಗಿದೆ. ಉಂಡೆ ಮಾಡುವಷ್ಟು ಮಾಡಿಕೊಳ್ಳಿ. ಒಳ್ಳೆ ಮಿಕ್ಸ್ ಮಾಡಿದರೆ ಆಯಿತು. ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನಾನು ಯಾವ ಥರ ಮಿಕ್ಸ್ ಮಾಡ್ತಾ ಇದ್ದೇನೆ ಅಂತ. ಸೇಮ್ ಅದೇ ಥರ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನಾನು ಗ್ಯಾಸನ್ನು ಆಫ್ ಮಾಡ್ತೇನೆ. ಆಫ್ ಮಾಡಿಕೊಂಡು ಈ ಥರ ರೌಂಡ್ ರೌಂಡು ಒಂದೊಂದು ಬಾಲ್ಸ್ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ? ನಿಮಗೆ ಯಾವ ಥರ ಶೇಪ್ ಬೇಕು ಆ ಥರ ನೀವು ಶೇಪ್ ಮಾಡ್ಕೊಳ್ಳಿ. ಬಾಲೆಲ್ಲ ಆದ ಮೇಲೆ ಚಿಕ್ಕ ಚಿಕ್ಕ ಬಾಲ್ಸ್ ಮಾಡಿ, ನಾನು ಸ್ವಲ್ಪ ದೊಡ್ಡ ಬಾಲ್ಸ್ ಮಾಡಿದ್ದೀನಿ, ನೀವು ದೊಡ್ಡ ಮಾಡಬೇಡಿ, ಚಿಕ್ಕ ಚಿಕ್ಕ ಮಾಡಿ. ಮಾಡಿದ ನಂತರ ಇದನ್ನು ನೀವು ಫ್ರಿಜ್ಜಲ್ಲಿ ಇಡಬೇಕು. ಒಂದು ನಾಲ್ಕು ಗಂಟೆ ಆದರೂ ಫ್ರಿಜ್ಜಲ್ಲಿ ಇಡಬೇಕು ತೆಂಗಿನಕಾಯಿದು ಬಾಲ್ಸ್, ಯಾಕಂದರೆ ಅದು ಸೆಟ್ ಆಗಬೇಕು. ಇದನ್ನು ತೆಗೆದು ಫ್ರಿಜ್ಜಲ್ಲಿ ಇಟ್ಕೊಳ್ಳಿ, ಡೀ ಫ್ರಿಜ್ಜಲ್ಲಿ, ಮೇಲೆ ಕೆಳಗಡೆ ಅಲ್ಲ. ನೋಡಿ, ಇದನ್ನು ಇಟ್ಕೊಂಡು ನಾನು ಫ್ರಿಜ್ಜಲ್ಲಿ ಇಡ್ತಾ ಇದ್ದೇನೆ. ನಾಲ್ಕು ಗಂಟೆ ಫ್ರಿಜ್ಜಲ್ಲಿ, ಡೀ ಫ್ರಿಜ್ಜಲ್ಲಿ ಇಡಿರಿ. ಆದ ಮೇಲೆ ತೆಗಿಬೇಕು. ಈಗ ನಾನು ಒಂದು ಚಿಕ್ಕ ಬಾಲ್ ತೆಗ್ದಿದ್ದೇನೆ. ಇಲ್ಲಿ ಬಿಸಿ ನೀರು ಮಾಡಲಿಕ್ಕೆ ಇಡ್ತೇನೆ. ಅದರ ಮೇಲೆ ಒಂದು ಪಾತ್ರೆ ಇಡ್ತಾ ಇದ್ದೀನಿ. ಇದು ನಾನು ಇದಕ್ಕೆ ಹಾಕ್ತಿದ್ದೀನಿ ಡಾರ್ಕ್ ಚಾಕ್ಲೇಟ್ ಹಾಕ್ತಾ ಇದ್ದೀನಿ. ನೀವು ಬೇಕಾದರೆ ಕೊಕೋ ಪೌಡರ್ ಹಾಕಿ ಸ್ವಲ್ಪ ಹಾಲು ಹಾಕಿ ಮಿಕ್ಸ್ ಮಾಡ್ಬೋದು. ನಾನು ಡಾರ್ಕ್ ಚಾಕ್ಲೇಟ್ ಯೂಸ್ ಮಾಡ್ತಿದ್ದೇನೆ. ಡಾರ್ಕ್ ಚಾಕ್ಲೇಟ್ ಸ್ವಲ್ಪ ರೇಟ್ ಕಡಿಮೆಯೂ ಇದೆ.
ಅದು ಈ ಥರ ತಿನ್ನಲಿಕ್ಕೆ ಆಗಲ್ಲ, ಸ್ವಲ್ಪ ಕಹಿ ಥರ ಆಗುತ್ತೆ. ಸೊ ಹಾಗಾಗಿ ನೀವು ಡಾರ್ಕ್ ಚಾಕ್ಲೇಟ್ ಬದಲು ಬೇರೆ ಯಾವ ಚಾಕ್ಲೇಟ್ ಯೂಸ್ ಮಾಡ್ಬೋದು. ನನ್ನ ಹಸ್ಬೆಂಡ್ ತಂದಿದ್ದರು ಡಾರ್ಕ್ ಚಾಕ್ಲೇಟ್, ನನ್ನ ಮಕ್ಕಳೆಲ್ಲ ತಿನ್ನಲಿಲ್ಲ. ಸೊ ಹಾಗಾಗಿ ನಾನು ಮಾಡ್ತಾಯಿದ್ದೇನೆ ಒಂದು ತೆಂಗಿನಕಾಯಿದು ಚಾಕ್ಲೇಟ್ ಮಾಡುವ ಅಂತ ಅನಿಸಿದ್ದೇನೆ. ಈ ಥರ ನಾನು ಇಟ್ಟ ನಂತರ ಇದು ಮೆಲ್ಟ್ ಆಗುತ್ತೆ. ಸ್ವಲ್ಪ ಜಾಸ್ತಿ ನಿಮಗೆ ಮೆಲ್ಟ್ ಆಗೋ ಲೇಟ್ ಆದರೆ ಸ್ವಲ್ಪ ಹಾಲು ಹಾಕ್ಕೊಳ್ಳಿ, ತುಂಬ ಹಾಲು ಹಾಕ್ಬೇಡಿ, ತೆಳುವಾಗುತ್ತೆ. ನಾನು ಈ ಚಾಕ್ಲೇಟ್ ಯೂಸ್ ಮಾಡ್ತಾ ಇರೋದು. ನೋಡ್ತಾ ಇದ್ದೀರಲ್ವ? ನೋಡಿ, ಇದು ಮೆಲ್ಟ್ ಆಗ್ತಾ ಬಂತು. ಇದಕ್ಕೆ ನಾನು ಸ್ವಲ್ಪ ಹಾಲು ಮಿಕ್ಸ್ ಮಾಡ್ಬೋದು. ನೀವು ಮಿಕ್ಸ್ ಮಾಡಿದರೆ ಸ್ವಲ್ಪ ದಪ್ಪ ಅಂತ ಹೇಳಿದರೆ ಸ್ವಲ್ಪ ಹಾಲು ಮಿಕ್ಸ್ ಮಾಡ್ಕೊಳ್ಳಿ, ಆವಾಗ ಪರ್ಫೆಕ್ಟ್ ಬರುತ್ತೆ. ತುಂಬ ತೆಳು ಮಾಡಬೇಡ, ನಿಮಗೆ ತೋರಿಸ್ತೇನೆ ಎಷ್ಟು ದಪ್ಪ ಬೇಕು ಅಂತ. ನೋಡಿ, ಇಷ್ಟೇ ದಪ್ಪ ಇದ್ದರೆ ಸಾಕು, ಇಲ್ಲಾಂದರೆ ಅದು ಚ ಇದಕ್ಕೆ ತೆಂಗಿನಕಾಯಿಗೆ ತಾಗಲ್ಲ. ಮತ್ತು ತೆಂಗಿನಕಾಯಿ ಬೇರೆ ಆಗ್ಬೋದು ಬಾಲ್ಸ್, ಮತ್ತು ಚಾಕ್ಲೇಟ್ ಬೇರೆ ಆಗ್ಬೋದು. ನಾಲ್ಕು ಗಂಟೆ ಆದಮೇಲೆ ನಾನು ಫ್ರಿಜ್ಜಿಂದ ತೆಗೆದೆ, ತೆಗೆದುಕೊಂಡು ಅದಕ್ಕೆ ನಾನೀಗ ಚಾಕ್ಲೇಟನ್ನು ಒಳಗಡೆ ಹಾಕ್ತಾ ಇದ್ದೇನೆ. ನೋಡಿ, ನಾನು ಯಾವ ಥರ ಮಾಡ್ತಿದ್ದೇನೆ ಸೇಮ್ ಅದೇ ಥರ ಮಾಡ್ಕೊಳ್ಳಿ. ನೀವು ಕೊಕ್ಕೋ ಪೌಡ್ರ್ ಯೂಸ್ ಮಾಡ್ಬೋದು, ಹಾಲು ಹಾಕಿ. ನೋಡಿ, ಈ ಥರ ಮಾಡಿದರೆ ಆಯಿತು. ಈ ಥರ ತೆಗೆದು ಬಟರ್ ಪೇಪರ್ ಮೇಲೆ ಹಾಕ್ಕೊಳ್ಳಿ. ನಾನು ಬಟರ್ ಪೇಪರ್ ಮೇಲೆ ಹಾಕ್ತಾ ಇಲ್ಲ, ನಾನು ಒಂದು ಚಾಕ್ಲೇಟ್ ಇದ್ದೇ ಇತ್ತು ಪೇಪರ್, ಅದರ ಮೇಲೇ ಹಾಕಿದೆ. ಅದು ಚಾಕ್ಲೇಟ್ ಪೇಪರ್ ಮೇಲೆ ಹಾಕಿದ್ರೆ ಅದು ಚಾಕ್ಲೇಟ್ ತೆಗೆಯುವಾಗ ಸ್ವಲ್ಪ ಅಂಟಾಯಿತು. ಮತ್ತು ಇದು ತೆಗೆದ ನಂತರ ನೀವು ಫ್ರಿಜ್ಜಲ್ಲಿ ಇಡಬೇಕು. ಒಂದು ಫುಲ್ಲು ನೈಟ್ ಫುಲ್ಲು ಫ್ರಿಜ್ ಮೇಲೆ ಇಡ್ ಇಡಿ. ಇದು ಒಂದಿಗೆ ಒಂದು ಅಂಟಾಗಿದೆ. ನಾನು ಮಾಡ್ತಾರೆ, ನೀವು ಮಾಡಬೇಡಿ, ಸ್ವಲ್ಪ ಬೇರೆ ಬೇರೆ ಸೈಡಲ್ಲಿ ಇಟ್ಬಿಡಿ. ಅದು ಒಣಗಿದ ನಂತರ ತೆಗಿಲಿಕ್ಕೆ ಆಗುತ್ತೆ ಈಸಿಯಾಗಿ, ಒಂದು ಟಚ್ ಆದರೆ ಪರವಾಗಿಲ್ಲ. ನೋಡಿ, ಇದನ್ನು ನಾನೀಗ ತೆಗೆದು ಫ್ರಿಜ್ಜಲ್ಲಿ ಇಡ್ತೇನೆ. ಬಟ್ ನಾನು ಒಂದು ಗಂಟೆ ನಂತರ ನಿಮಗೆ ತೋರಿಸ್ತಾ ಇದ್ದೇನೆ. ನೀವು ಓವರ್ ನೈಟ್ ಇಡಿ, ಆವಾಗ ಗಟ್ಟಿಯಾಗಿ ಸಿಗುತ್ತೆ, ತುಂಬ ಚೆಂದ ಸಿಗುತ್ತೆ. ನಾನು ಒಂದೇ ಗಂಟೆ ಇಟ್ಟದ್ದು, ಹಾಗಾಗಿ ಅದು ಪರ್ಫೆಕ್ಟಾಗಿ ಸೆಟ್ ಆಗಲಿಲ್ಲ. ನಿಮಗೆ ತೋರಿಸ್ಬೇಕಂತ ಹೇಳಿ ನೋಡಿ ನಾನು ಕಟ್ ಮಾಡಿ ತೋರಿಸ್ತಾ ಇದ್ದೇನೆ. ಫುಲ್ ಓವರ್ ನೈಟ್ ಇಟ್ಟರೆ ತುಂಬ ಗಟ್ಟಿಯಾಗುತ್ತೆ. ಆದರೆ ನಾನು ಫುಲ್ ಓವರ್ ನೈಟ್ ಫ್ರಿಜ್ಜಲ್ಲಿ ಇಡಲಿಕ್ಕೆ ಆಗಲ್ಲ, ನನ್ನ ಮಕ್ಕಳು ತಿಂದು ಖಾಲಿ ಮಾಡ್ತಾರೆ, ಮರು ದಿವಸ ನನಗೆ ವಿಡಿಯೋ ಮಾಡಲಿಕ್ಕೆ ಆಗಲ್ಲ. ಅದಕ್ಕಾಗಿ ನಾನು ಒಂದೇ ಗಂಟೆ ವಿಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೇನೆ.
ಅದಕ್ಕೆ ನಾನು ನಿಮಗೆ ಒಂದೇ ಗಂಟೆ ರ ಫ್ರಿಜ್ಜಲ್ಲಿ ಇಟ್ಟು ವಿಡಿಯೋ ತೋರಿಸ್ತಾ ಇದ್ದೇನೆ. ಇದು ಒಂದು ಗಂಟೆ ಇಟ್ಟ ಮೇಲೆ ಈ ಥರ ಆಗಿದೆ. ಓವರ್ ನೈಟ್ ಇಟ್ಟರೆ ತುಂಬಾ ಕರೆಕ್ಟಾಗಿ ಪರ್ಫೆಕ್ಟಾಗಿ ಬರುತ್ತೆ. ನೀವು ಓವರ್ ನೈಟ್ ಇಡಿ ಆಯಿತಾ ಫ್ರಿಜ್ಜಲ್ಲಿ. ಚಾಕ್ಲೇಟನ್ನು ಮುಕ್ಕಿದ ನಂತರ ಸೇಮ್ ನಿಮಗೆ ಶಾಪಲ್ಲಿ ಸಿಗುತ್ತೆ ಅಲ್ವಾ, ಅದೇ ಟೇಸ್ಟು, ಅದಕ್ಕಿಂತ ಜಾಸ್ತಿನೇ ಟೇಸ್ಟ್ ಅಂತ ಹೇಳ್ಬೋದು. ಸೂಪರ್ ಟೇಸ್ಟಿಯಾದ ನಿಮ್ಗೆ ತೆಂಗಿನಕಾಯಿ ಚಾಕ್ಲೇಟ್ ರೆಡಿ ಆಯಿತು.